ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyas vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತೇನು ಸ್ಪೆಷಲ್ ಸಂಡೇ. ಸಂಡೇ ಎಲ್ಲಾರ ಮನ್ಯಾಗೂ ಸ್ಪೆಷಲ್ ನೋಡ್ರಿ. ಮತ್ತು ಇನ್ನೊಂದು ಹೇಳಬೇಕು ಅಂತಂದ್ರೆ, ಏನು ಸ್ಪೆಷಲ್ ಅಂದಾಗ ಎಲ್ರ ಮನೆ ಮುಂದೆ ಮೂರು ಮಂದಿ ಮುತ್ತೈದೆಯರು ಕಾಯ್ಕೊಂಡ ಕೂತಿರ್ತಾರೆ ನೋಡ್ರಿ. ಯಾರ್ರೀ ಮೂರು ಮಂದಿ ಮುತ್ತೈದೆಯರು ಅಂತೀರೇನ್ರಿ? ಇಡ್ಲಿ, ದೋಸೆ, ಪಡ್ಡು ಮೂರು ಮಂದ್ಯಾಗ ಒಬ್ರರೇ ಇದ್ದೇ ಇರ್ತಾರ್ರಿ ಎಲ್ಲಾರ ಮನ್ಯಾಗ. ಹಿಂಗೆ ಒಂಚೂರು ಹಿಂದಿನ ದಿವಸ ಅಕ್ಕಿ ಇವನೇನ್ರ ಒಂಚೂರು ನೆನೆ ಹಾಕ್ಲಿಕ್ಕೆ ನೆನಪು ಹಾರಿದ್ವಿ ಅಂದ್ರೆ ಅಷ್ಟ ನೆಕ್ಸ್ಟ್ ಮನೆಗೆ ಹೋಗಿರ್ತಾರವರು ಮುತ್ತೈದೆಯರು. ಇಲ್ಲ ಅಂದ್ರೆ ಮೂರು ಮಂದಿ ಒಳಗೆ ಒಬ್ರಾದ್ರೂ ಬಂದೇ ಬರ್ತಾರ ನೋಡ್ರಿ. ಹಂಗೆ ನಮ್ಮ ಮನೆ ಒಳಗೆ ದೋಸೆ ಮುತ್ತೈದಿ ಬಂದಾಳ್ರಿ. ಆಸೆಯ ದೋಸೆ ಅಂಥೇಳಿ ಎಷ್ಟು ದೋಸೆ ತಿಂದರೂ ಇವತ್ತು ದೋಸೆ ಮಾಡಿರ್ತೀವಿ, ಸಾಕಪ್ಪ ದೋಸೆ ಇನ್ನೊಂದು ಹದಿನೈದು ದಿವ್ಸ ಬಿಟ್ಟು ಮಾಡೋಣ ಅಂತಂದಿರ್ತೀವಿ. ಮತ್ತು ನಿಮ್ದು ಯಾರ್ದಾದ್ರೂ ದೋಸೆ ಮಾಡೋದು ನೋಡಿದ್ವಿ ಅಂತಂದ್ರೆ ಮತ್ತೆ ಮನೆ ಒಳಗೆ ಬರೋದು, ನೆನೆ ಹಾಕೋದದ, ಅಕ್ಕಿನೋ ರಾಗಿನೋ ನೆನೆ ಹಾಕೋದು, ಮತ್ತು ಆಸೆಯ ದೋಸೆ ಅಂಥೇಳಿ ಮಾಡೇ ಬಿಡೋದಾಗ್ತದ ನೋಡ್ರಿ. ಹಂಗೆ ರಂಗೋಲಿ ಹಾಕೋತ ಮುಂಜಾನೆ ಮಾತೇ ಹೇಳಿಲ್ಲಲ್ರಿ, Sunday special ಹೇಳಿಕತ್ರಿ ಅಂತೀರೇನ್ರಿ? ಹೇಳುನ್ರಿ. ಹೃದಯದಲ್ಲಿ ಭಗವಂತ ನೆಲೆಸಿದರೆ ಮನಸ್ಸು ಪರಿವರ್ತನೆಯಾಗಿ ನೋಡುವ ದೃಷ್ಟಿಕೋನವೂ ಬದಲಾಗುತ್ತದೆ. ಶುದ್ಧವಾದ ವಿಚಾರಗಳು ಮಾತ್ರ ಕಾಣುತ್ತದೆ. ಆಗ ಮಾತ್ರ ಹೊಸ ಜಗತ್ತು ನಿರ್ಮಾಣವಾಗಲು ಸಾಧ್ಯ. ಅಂದ್ರೆ ಎಲ್ರ ಮನಸ್ಸಲ್ಲೂ ಭಗವಂತ ಯಾವಾಗಲೂ ಇದ್ದೇ ಇರ್ತಾನೆ, ಎಲ್ಲರ ಹೃದಯದಲ್ಲೂ ವಾಸವಾಗಿರ್ತಾನೆ. ಅದೇ ನಾವು ಯಾವುದಕ್ಕೆ ಹೆಚ್ಚು ನೀರು ಹಾಕ್ತೀವಿ ಅದು ಚಿಗುರ್ತದ ನೋಡ್ರಿ. ನಾವು ಹೆಚ್ಚು ಕೆಟ್ಟದಕ್ಕೆ ನೀರು ಹಾಕೋತ ಹೋದ್ವಿ ಅಂದ್ರೆ ಅದೇ ಚಿಗುರಿ ಮರವಾಗಿ ಬಿಡ್ತದ. ನಾವು ಒಳ್ಳೇದಕ್ಕೆ ನೀರು ಹಾಕ್ತಾ ಇದ್ವಿ, ಒಳ್ಳೆ ಮನಸ್ಸು ಒಳ್ಳೇದನ್ನ ಮಾಡ್ತಾ ಇದ್ವಿ ಅಂದ್ರೆ ನಮ್ಮ ಮನಸ್ಸಿನಲ್ಲಿ ಇರುವ, ನಮ್ಮ ಹೃದಯದಲ್ಲಿರುವ ದೇವರು ಯಾವಾಗಲೂ ನಮ್ಮನ್ನ ಒಂದಿಲ್ಲ ಒಂದು ದಾರಿಯಲ್ಲಿ ನಮ್ಮನ್ನ ರಕ್ಷಣೆ ಮಾಡ್ತಾ ಇರ್ತಾನ ಅಂತ ಹೇಳೋದು ಎಷ್ಟು ಚಂದ ಅದ ನೋಡ್ರಿ ಇದು. ಮತ್ತು ನಿನ್ನೆ ನಾನು ಹೇಳ್ದೆ, ಶನಿವಾರ ಶುಕ್ರವಾರ ಪೂಜೆದ್ದು ಹೂ ಅಷ್ಟೇ ಚೇಂಜ್ ಮಾಡಿ ಬೇರೆ ಹೂ ಏರ್ಸೀವಿ ಅಂತ. ಆದ್ರೆ ರಂಗೋಲಿಗಲ್ರಿ ಅದು, ಲಕ್ಷ್ಮೀನಾರಾಯಣರ ಪೂಜಾಕ್ರಿ. ರಂಗೋಲಿ ಏನದ ದಿನ ನಿತ್ಯ ಬೇರೆ ರಂಗೋಲಿನೇ ಹಾಕುದ್ರಿ. ಅದೇ ರಂಗೋಲಿ ಮೇಲಿನ ಹೂ ತೆಗೆದು ಬೇರೆ ಹೂ ಏರ್ಸೋದ ಅಲ್ರಿ. ಈಗ ನೋಡ್ರಿ, ರಾಯರ ಮಠಕ್ಕೆ ಹೋಗಿ ಒಂಚೂರು ರಾಯರ ದರ್ಶನ ಮಾಡ್ಕೊಂಡು ಬರೋಣ, ಎಷ್ಟು ಚಂದ ರೀ. ಏನೋ ರೀ ದೇವಸ್ಥಾನಕ್ಕೆ ಮಠಕ್ಕೆ ಹೋಗುದು ಇದಕ್ಕೆ ನೋಡ್ರಿ. ಅಲ್ಲಿ ವೈಬ್ರೇಷನ್, ಅಲ್ಲಿ ಯಾವತ್ತೂ ಬರುವಂಥ ಪಾಸಿಟಿವ್ ವೈಬ್ರೇಷನ್ ಸಲುವಾಗಿನೇ ಹೋಗುದ್ರಿ.
ಈಗೇನದ ದೋಸೆ ತಯಾರಿ. ಎರಡು ಗ್ಲಾಸು ಅಕ್ಕಿ, ದೀಡ್ ಗ್ಲಾಸು ರಾಗಿ, ಒಂದು ಗ್ಲಾಸು ಹೆಸರುಬೇಳೆ, ಅರ್ಧ ಗ್ಲಾಸು ಉದ್ದಿನಬೇಳೆ, ಒಂದು ಮುಷ್ಟಿ ಮೆಂತೆ ಹಾಕಿ ಚೆಂದಾಗಿ ತೊಳೆಯೋದು ನೋಡ್ರಿ. ಎರಡು ಸರಿ ತೊಳೆದು ನೀರು ಹಾಕಿ ಒಂದು ಐದರಿಂದ ಆರು ಗಂಟೆ ನೆನಿಲಿಕ್ಕೆ ಇಡ್ತೀನಿ. ರಾತ್ರಿ ಏನದ ಮಿಕ್ಸಿಗೆ ಹಾಕಿಬಿಡ್ತೀನಿ ರೀ. ಮತ್ತು ಇಲ್ಲಾಂದ್ರೆ ನೀವು ಎರಡು ಗ್ಲಾಸು ರಾಗಿ ಒಂದೇ ಗ್ಲಾಸ್ ಅಕ್ಕಿ ಹಾಕಿದ್ರೂ ನಡೀತದ್ರಿ. ನೀವು ಅಕ್ಕಿನೇ ಬೇಡ ಅಂಥೇಳಿ ಬಿಟ್ಟರು ಕೂಡ ನಡೀತದ ನೋಡ್ರಿ. ಹೆಸರುಬೇಳೆ ಜಾಸ್ತಿ, ಉದ್ದಿನಬೇಳೆ ಕಡಿಮೆ. ಇವನ್ ಚೆಂದಾಗಿ ಎರಡು ಸರಿ ತೊಳೆದು ನೆನೆ ಹಾಕಿ ಇಟ್ಟೆ. ಇನ್ನೇನದ ಮಿಕ್ಸಿಗೆ ಹಾಕ್ತೀನಿ ರೀ. ಆ ಮಿಕ್ಸಿಗೆ ಹಾಕ್ಬೇಕಾದ್ರೆ ಬಹಳ ಸಣ್ಣ ಹಾಕ್ಲಿಕ್ಕೆ ಹೋಗ್ಬೇಡ್ರಿ, ಸ್ವಲ್ಪ ಉರುಟು ಉರುಟಾಗಿ ಇರಲಿ. ಮತ್ತು ಇನ್ನೂ ಒಂದು ಇದ್ರೊಳಗೆ ನಾನು ಚುನ್ಮುರಿ ಹಾಕ್ತೀನಿ ರೀ. ಎರಡು ಗ್ಲಾಸು ಚುನ್ಮುರಿ, ಅದು ಅಂತೂ ಸಣ್ಣ ಆಗೈತದ. ಚೆಂದಾಗಿ ತೊಳೆದು ನೀರೊಳಗೆ ನೆನೆ ಇಟ್ಟು ಹಾಕುದ್ರಿ. ಎರಡು ಗ್ಲಾಸ್ ಚುನ್ಮುರಿ ಮಸ್ತ್ ದೋಸೆ ಬರ್ತಾವ್ರಿ. ಜಾಸ್ತಿ ಅವಲಕ್ಕಿ ಯೂಸ್ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಈ ಬ್ಯಾಸಿಗೆಗೆ ಎದಿ ಒಳಗೆ ಉರಿಯೋದು, ಪಿತ್ತಾಗೋದು ಜಾಸ್ತಿ ಇರ್ತದ. ಅದಕ್ಕೆ ಅವಲಕ್ಕಿನೇ ಒಂಚೂರು ಬ್ಯಾಸಿಗೆ ಒಳಗೆ ಅವಾಯ್ಡ್ ಮಾಡಿಬಿಡ್ರಿ. ಆ ಪ್ಲೇಸ್ನಾಗ ಚುನ್ಮುರಿ ತಿನ್ರಿ, ಅಷ್ಟೊಂದು ತ್ರಾಸ ಏನು ಆಗಂಗಿಲ್ರಿ. ನೋಡ್ರಿ, ರಾಗಿ ಪ್ರಮಾಣ ಹೆಚ್ಚಿರಲಿ, ರಾಗಿಯ ಸೇವನೆ ಜಾಸ್ತಿ ಇರಲಿ. ಈ ಬಿಸಿಲಿನ ತಾಪ ತಡ್ಕೊಳಿಕ್ಕೆ ಹೇಳಿಕತ್ತೀನಿ.
ಇನ್ನು ರಾತ್ರಿ ಎಲ್ಲ ನೆನಿಲಿಕ್ಕಿಡೋಣ ನೋಡ್ರಿ, ಮರುದಿವ್ಸ ಫುಲ್ ತುಂಬಿ ಬಿಟ್ಟಿರ್ತದ್ರಿ. ಈಗ ಮುಂಜಾನೆ ಎಲ್ಲ ಬರ್ಷನ್ ಕಟ್ಟಿ ಎಲ್ಲ ಚೆಂದಾಗಿ ಒರೆಸ್ಕೊಂಡು ರಂಗೋಲಿ ಹಾಕಿ ಅಡುಗೆ ಸ್ಟಾರ್ಟ್ ಮಾಡಿಬಿಡೋಣ್ರಿ. ಅಡುಗೆ ಅಂದ್ರೇನು, ಇವತ್ತು ದೋಸೆನೇ ಆಗಿಬಿಟ್ಟಿರ್ತದ. ಮೊದಲ ಪಲ್ಯ ತಯಾರಿ ಮಾಡ್ಕೊಳ್ಳೋಣ. ಒಂದಿಷ್ಟು ಟೊಮೆಟೊ, ಹಸಿಮೆಣಸಿನ್ಕಾಯಿ, ಪುದೀನ, ಕೊತ್ತಂಬರಿ ಇಷ್ಟು ತೊಗೊಂಡೇನ್ರಿ. ಇವೆಲ್ಲ ಚೆಂದಾಗಿ ತೊಳೆದು ಒಂದು ಎರಡು ಸಾರಿ ತೊಳೆದು ಮೊದಲು ಪೇಸ್ಟ್ ಮಾಡಿ ಇಟ್ಕೋತೀನಿ. ಎಲ್ಲದಕ್ಕಿಂತ ಮುಖ್ಯವಾಗಿ ಟೊಮೆಟೊ, ಒಂದಿಷ್ಟು ಟೊಮೆಟೊ ಹೆಚ್ಚಿ ಅದ್ರ ಜೊತೆ ಪುದೀನ, ಕೊತ್ತಂಬರಿ ಮತ್ತು ಹಸಿಮೆಣಸಿನ್ಕಾಯಿ ಹಾಕಿ ಪೇಸ್ಟ್ ಮಾಡಿ ಇಡ್ತೀನಿ. ಅಂದರೆ ಯಾವ ಪಲ್ಯ ಮಾಡ್ಲಿಕತ್ತೀರಿ ಅಂತೀರಿ ಏನ್ರಿ? ಇದು ಜಸ್ಟ್ ಮಸಾಲೆ ರೀ. ಅಂದ್ರೆ ಇದೇನು ಮನೆ ಒಳಗೆ ನಾವು ಪಲ್ಯಕ್ಕೆ ಸಾಂಬಾರಿಗೆ ಯೂಸ್ ಮಾಡ್ತೀವಲ್ಲ, ಆ ಮಸಾಲೆ ಯೂಸ್ ಮಾಡಂಗಿಲ್ಲ ರೀ. ಇದೇನದ ಫ್ರೆಶ್ ಮಸಾಲೆ ಮಾಡ್ಕೊಳಗತ್ತೀನಿ. ಎಲ್ಲದಕ್ಕಿಂತ ಮುಖ್ಯವಾಗಿ ಟೊಮೆಟೊ ಪೇಸ್ಟ್ ರೀ. ಈಗ ಟೊಮೆಟೊ ಮತ್ತು ಕೊತ್ತಂಬರಿ, ಪುದೀನ, ಹಸಿಮೆಣಸಿನ್ಕಾಯಿ ಹಾಕಿ ಪೇಸ್ಟ್ ಮಾಡ್ಕೋತೀನಿ. ಅದನ್ನು ಬಟಾಟಿ ಪಲ್ಯಕ್ಕೆ ಹಾಕ್ತೀನಿ ನೋಡ್ರಿ. ಬಟಾಟಿ ಅಂತೂ ಕುದಿಸಿಟ್ಟಿನಿ, ಯಾಕಂದ್ರೆ ಅದನ್ನೇನು ಕುದಿಲಿಕ್ಕೆ ಇಟ್ಟದ್ದು ವಿಡಿಯೋ ಮಾಡಲಿಕ್ಕೇನು ಆಗಲಿಲ್ಲ. ಮೊದ್ಲಕ್ಕೆ ಕುದಿಸಿ ಇಟ್ಬಿಟ್ಟೀನಿ ರೀ. ಬಟಾಟಿ ಕುದ್ದಾವ. ಈಗ ಇನ್ನೇನದ ಒಗ್ಗರಣೆ ಮಾಡೋದು ನೋಡ್ರಿ. ಮತ್ತು ಚಟ್ನಿ ಕೂಡ ರೆಡಿ ಆಗ್ಯದ್ರಿ. ಅದು ಕೊಬ್ಬರಿ ಚಟ್ನಿ. ಕೊಬ್ಬರಿ ಚಟ್ನಿಗೇನು ಗೊತ್ತೇ ಅದ ನಿಮ್ಗೆ. ಒಂದಿಷ್ಟು ಹಸಿಮೆಣಸಿನ್ಕಾಯಿ, ಜೀರಿಗೆ, ಉಪ್ಪು ಅಷ್ಟ ಹಾಕೀನ್ರಿ, ಮತ್ತೇನು ಹಾಕಿಲ್ಲ. ಬೇಕಂದ್ರೆ ಪುಟಾಣಿನೂ ಆ್ಯಡ್ ಮಾಡ್ಬೋದು. ಈಗ ಒಂದು ಎರಡು ಮೂರು ಉಳ್ಳಾಗಡ್ಡಿ ಹೆಚ್ಚಿಟ್ಕೋತೀನಿ. ಹೆಚ್ಚಿಟ್ಟು ಒಗ್ಗರಣೆ ಹಾಕಲಿಕ್ಕೆ ಸ್ಟಾರ್ಟ್ ಮಾಡಿಬಿಡ್ತೀನಿ ರೀ. ಮಸ್ತ್ ಟೇಸ್ಟಿಯಾದ ಪಲ್ಯ, ಅದ್ರ ಜೊತೆಗೆ ರುಚಿಯಾದ ಚಟ್ನಿ, ಅದ್ರ ಜೊತೆಗೆ ಆರೋಗ್ಯಕರವಾದ ದೋಸೆ, ಮೂರು ಕಾಂಬಿನೇಷನ್ ಎಷ್ಟು ಸೂಪರ್ ಅಂತೀರಿ. ಭಾಳ ಟೇಸ್ಟ್ ಆಗಿರ್ತದ. ಮತ್ತು ನಿಮ್ಮ ಮನೆಯೊಳಗೆ Sunday special ಏನು ಮಾಡಿದ್ರಿ ಅಂಥೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಮತ್ತು ಉಳ್ಳಾಗಡ್ಡಿ ನಮ್ಮ ಮನೆಯೊಳಗೆ ರೇರು, ಹಬ್ಬ ಹುಣ್ಣಿಮೆ ಅವತ್ತಂತೂ ಇರಂಗಿಲ್ಲ, ಕೆಲವೊಂದು ವಾರಗಳಲ್ಲಿ ಇರಂಗಿಲ್ಲ. ನೋಡ್ರಿ ಹಿಟ್ಟು ಹೆಂಗೆ ಉಬ್ಬ್ಯದ, ಮಸ್ತಾಗಿ ಉಬ್ಬ್ಯದ. ಯಾಕಂದ್ರೆ ಈ ಬ್ಯಾಸ್ಗೆಗೆ ಹಿಟ್ಟು ಬಹಳ ಚಂದ ಉಬ್ಬಿ ಬರ್ತದೆ. ಥಂಡಿ ದಿವಸಕ್ಕೆ ಇದು ಆಗಂಗಿಲ್ಲ, ಮೊಸರು ಕೂಡ ಹಂಗೆ ಹೆಪ್ಪಾಗ್ತದೆ. ಹಿಂಗೆ ಹಿಟ್ಟು ಉಬ್ಬಿದ್ರೆ ದೋಸೆ ನಾವು ಹೇಳ್ದಂಗೆ ಬರ್ತಾವ ನೋಡ್ರಿ. ಮಸಾಲೆ ದೋಸೆ ಮಾಡ್ಬೋದು, ಪೇಪರ್ ದೋಸೆ ಮಾಡ್ಬೋದು, ಬ್ರೆಡ್ ದೋಸೆ ಮಾಡ್ಬೋದು, ಸೆಟ್ ದೋಸೆ ಮಾಡ್ಬೋದು. ಯಾವ್ದಂತೀರೋ ಅವು ಎಲ್ಲವೂ ಟೇಸ್ಟ್ ಆಗ್ತಾವೆ. ಎಲ್ಲಕ್ಕಿಂತ ಮುಂಚೆ ಮೊದಲು ಹಿಟ್ಟಿಗೆ ಏನದ ಒಂದು ಎರಡು ಸ್ಪೂನು ಎಣ್ಣೆ, ಸ್ವಲ್ಪ ಉಪ್ಪು ಹಾಕಿ ಚೆಂದಾಗಿ ಮಿಕ್ಸ್ ಮಾಡಿ ರೆಡಿ ಇಟ್ಕೊಂಡು ಒಗ್ಗರಣೆ ಹಾಕಲಿಕ್ಕೆ ಸ್ಟಾರ್ಟ್ ಮಾಡಿಬಿಡ್ನು. ಮತ್ತು ಪುದೀನ ಟೊಮೆಟೊ ಪೇಸ್ಟ್ ಅಂತೂ ರೆಡಿ ಆಗ್ಯದ. ಇನ್ನು ಒಂದು ಸೈಡು ಚಟ್ನಿಗೆ ಒಗ್ಗರಣೆ, ಒಂದು ಕಡೆ ಪಲ್ಯಕ್ಕೆ ಒಗ್ಗರಣೆ ಹಾಕೊಂಡ್ರಿ. ಒಂದು ಸೈಡ್ ಚಟ್ನಿಗೆ ಒಗ್ಗರಣೆ ಮಾಡಿ ತಕ್ಕೊಂಡೆ ಅಂತಂದ್ರೆ ಪಲ್ಯದ್ದೇನದ ಆ ಜಾಗದಾಗ ಹೋಗಿ ಕೂಡ್ತದ, ಈ ಕಡೆ ಏನದ ದೋಸೆ ಆಗಲಿಕ್ಕೆ ಸ್ಟಾರ್ಟ್ ಆಗ್ತಾವ ನೋಡ್ರಿ. ಈಗ ಒಂದು ಎರಡು ಮೂರು ಸ್ಪೂನು ಎಣ್ಣೆ ಹಾಕಿ ಜೀರಿಗೆ, ಸಾಸ್ವಿ, ಕರಿಬೇವು ಹಾಕ್ತೀನಿ. ಮತ್ತು ಚಟ್ನಿಗೆ ಏನದ ಒಗ್ಗರಣೆ ಮಾಡ್ಲಿಕತ್ತೀನಿ ಅಲ್ರಿ.
ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿ ತೆಗೆದ್ಬಿಡ್ತೀನಿ. ಮತ್ತು ಈ ಕಡೆ ಏನದ ಪೇಸ್ಟ್ ಅಂತೂ ಮಾಡೇ ಇದ್ದೀವಿ. ಉಳ್ಳಾಗಡ್ಡಿ ಚೆಂದಾಗಿ ಬೆಂದ ಮೇಲೆ ಪಲ್ಯಕ್ಕೆ ಪೇಸ್ಟ್ ಏನು ಮಾಡಿದ್ವಲ್ಲ ಅದನ್ನು ಆ್ಯಡ್ ಮಾಡ್ತೀನಿ. ಈಗ ಫಸ್ಟ್ ಚಟ್ನಿ ಒಗ್ಗರಣೆ ಮಾಡಿ ತಗೊಂಡ್ಬಿಡ್ತೀನಿ. ಎರಡೂ ಸೇಮ್ ರೀ, ಬಟ್ ಈ ಚಟ್ನಿ ಒಗ್ಗರಣೆ ಒಳಗೆ ನಾನು ಹಿಂಗೆ ಹಾಕ್ಲಿಕತ್ತೀನಿ, ಪಲ್ಯ ಅದೊಳಗೆ ಹಿಂಗೆ ಹಾಕಂಗಿಲ್ಲ. ಅಷ್ಟ ಡಿಫ್ರೆನ್ಸ್ ನೋಡ್ರಿ. ಯಾಕಂದ್ರೆ ಉಳ್ಳಾಗಡ್ಡಿ ಹಾಕ್ಲಿಕತ್ತೀನಿಲ್ಲ, ಅದಕ್ಕೆ ಹಿಂಗೇನು ಹಾಕಂಗಿಲ್ಲ ರೀ. ಇನ್ನು ಪಲ್ಯದ್ದು ಆ ಕಡೆ ಹೋಯ್ತು ಜಾಗ, ಈ ಕಡೆ ನಮಗೆ ದೋಸೆಗೆ ಖಾಲಿ ಆಯಿತು ದೊಡ್ಡ ಒಲಿ. ದೋಸೆ ಹಂಚು ಬೀಡಿಂದೇ ಯೂಸ್ ಮಾಡ್ರಿ. ಎಷ್ಟು ಸಾರಿ ಹೇಳೀನಿ, ನೀವು ಕೂಡ ಅದೇ ಯೂಸ್ ಮಾಡ್ತಿರ್ಬೋದು ಅಂತ ಅನಿಸ್ತದ. ಈಗ ಪಲ್ಯಕ್ಕೆ ಒಗ್ಗರಣೆ ಹಾಕೋಣ. ಫಸ್ಟ್ ಒಗ್ಗರಣೆ ಉಳ್ಳಾಗಡ್ಡಿ ಹಾಕ್ಕೊಂಡು ಚೆಂದಾಗಿ ತಾಳಸ್ಕೋತೀನಿ ರೀ. ಆಮೇಲೆ ಪೇಸ್ಟ್ ಏನು ಮಾಡಿದ್ವಲ್ಲ ಪುದೀನ ಮತ್ತು ಟೊಮೆಟೊ ಪೇಸ್ಟ್ ಆ್ಯಡ್ ಮಾಡ್ತೀನಿ. ಒಂದು ಎರಡು ನಿಮಿಷ ಕುದ್ದ ಮೇಲೆ ಬಟಾಟೆ ಏನು ಕುದಿಸಿ ಇಟ್ಕೊಂಡಿಲ್ಲ ಅದನ್ನು ಹಾಕ್ತೀನಿ ರೀ. ಈಗೇನದ ಬಟಾಟೆ ನೀರು ತೆಗೆದು ಸಿಪ್ಪೆ ತೆಗೆದು ರೆಡಿ ಇಟ್ಕೋತೀನಿ. ಇಷ್ಟದ ರೀ. ಇನ್ನು ದೋಸೆ ಮಾಡಲಿಕ್ಕೆ ರೆಡಿ ಮಾಡೋಣಂತ. ನಿಮಗೆಲ್ಲ ಗೊತ್ತೇ ಅದ, ಫಸ್ಟ್ ದೋಸೆ ಯಾವಾಗಲೂ ಪ್ರಾಣಿ ಪಕ್ಷಿಗಳಿಗೆ ಅಂತ ನೀವು ಕೂಡ ಹಂಗೆ ಕೊಡ್ತಿರಬಹುದು ಅಂತ ಅನ್ಕೋತೀನಿ. ಈಗ ಪಲ್ಯ ಏನದ ಉಳ್ಳಾಗಡ್ಡಿ ಬೆಂದಾವ, ಪುದೀನ ಮತ್ತು ಟೊಮೆಟೊ ಪೇಸ್ಟ್ ಆ್ಯಡ್ ಮಾಡಿದೆ. ಹಾಗೆ ಕೊತ್ತಂಬರಿನೂ ಹಾಕಿದ್ದೀರಿ, ಹಸಿಮೆಣ್ಸಿನ್ಕಾಯಿನೂ ಹಾಕೀನಿ. ಅಷ್ಟು ಕೂಡ ಚೆಂದಾಗಿ ಒಂದು ಐದು ನಿಮಿಷದ ತನಕ ಕುದಿಸ್ತೀನಿ. ಇದು ಫುಲ್ ಚೆಂದಾಗಿ ಕುದ್ದ ಮೇಲೆ ಒಂದು ಐದರಿಂದ ಆರು ನಿಮಿಷ ಕುದ್ದ ಮೇಲೆ ಬಟಾಟೆ ಆ್ಯಡ್ ಮಾಡ್ತೀನಿ ರೀ. ಅಲ್ಲಿ ಸ್ವಲ್ಪನೇ ನೀರು, ನೀರು ಭಾಳ ಯೂಸ್ ಮಾಡಬಾರ್ದ್ರಿ, ಅರ್ಧ ವಟ್ಕದಷ್ಟ ಅಷ್ಟ ನೀರು ಯೂಸ್ ಮಾಡೋದು ನೋಡ್ರಿ. ಮತ್ತು ಜುಬ್ರಾನೇ ಯೂಸ್ ಮಾಡ್ತೀನಿ ರೀ ನಾ. ದೋಸೆಗೆ ನಮಗೆಲ್ಲ ಜುಬ್ರಾನೇ ಸೇರ್ತದ್ರಿ. ಅವು ಯಾವ್ದ ಕೊಂಡು ತಂದದ ಬ್ರಷ್ ಅವೆಲ್ಲ ನಾವು ತರ್ಲಿಕ್ಕೆ ಹೋಗಂಗಿಲ್ಲ. ಮನಿಯೊಳಗೆ ಹೆಂಗೂ ಕಾಯಿ ಒಡೆದದ್ದು ಜುಬ್ರ ಇರ್ತದ, ಅದನ್ನ ಯೂಸ್ ಮಾಡ್ತೀನಿ ನೋಡ್ರಿ. ಆದಷ್ಟು ಅಡ್ಗೆ ಮನೆ ಒಳಗೆ ಪಾತ್ರೆಗಳು ಪಾತ್ರೆಗಳಿಂದನೇ ಜಾಸ್ತಿ ರೋಗಗಳು ಬರ್ಲಿಕತ್ತಾವ. ಅದಕ್ಕೇನದ ಇಂಥವು ಮೊದಲಿನ ನಮ್ಮ ಹಿರಿಯರು ಏನು ಮಾಡ್ಯಾರ ಅವನ್ನ ಬಿಡ್ಲಿಕ್ಕೆ ಹೋಗಬೇಡ್ರಿ ಅಂತ ಹೇಳ್ತಾ ದೋಸೆ ಸ್ಟಾರ್ಟ್ ಮಾಡೋಣ್ರಿ. ಫಸ್ಟ್ ದೋಸೆ ಸ್ವಲ್ಪ ದಪ್ಪಂದೇ ಹಾಕ್ತೀನಿ ರೀ. ನಿಮಗೆಲ್ಲ ಗೊತ್ತೇ ಅದ, ಫಸ್ಟ್ ದೋಸೆ ಆಗಲಿ, ಫಸ್ಟ್ ಚಪಾತಿ ಆಗಲಿ, ಫಸ್ಟ್ ಭಕ್ರಿ ಆಗಲಿ, ಅವೆಲ್ಲ ಚೆಂದಾಗಿ ಬರಂಗಿಲ್ಲ ಅಂತ ಹೇಳಿ ಅದಕ್ಕೆ ಫಸ್ಟ್ ದೋಸೆ ಏನದ ಸ್ವಲ್ಪ ದಪ್ಪಂದೇ ಮಾಡಿ ತೆಗಿತೀನಿ ರೀ. ಅಷ್ಟ್ರಾಗೆ ಏನರೇ ಹೊರಗೆ ಆಕಳ ಎತ್ತು ಎಮ್ಮೆ ಏನರ ಬಂದಿದ್ದು ಅಂದ್ರೆ ಅವಕ್ಕೆ ಕೊಡ್ತೀನಿ. ನಾಯಿ ಏನ್ರಿ ಯಾವ ಪ್ರಾಣಿ ಇದ್ದರೂ ಕೊಡ್ತೀನಿ. ಇಲ್ಲ ಅಂದ್ರೆ ಹೆಂಗೋ ಪಕ್ಷಿಗಳಿಗೆ ನೀರು ಇಟ್ಟಿರ್ತೀವಿ, ಅಲ್ಲಿ ಇಟ್ಬಿಡ್ತೀನಿ ರೀ, ಪಕ್ಷಿಗಳು ಬಂದು ತಿಂತಾವೆ. ಈಗೇನದ ಪಲ್ಯ ಚೆಂದಾಗಿ ಉಳ್ಳಾಗಡ್ಡಿ ಮತ್ತು ಪೇಸ್ಟು ಎಲ್ಲ ಮಿಕ್ಸ್ ಆಗ್ಯದ. ಇನ್ನು ಬಟಾಟೆ ಹಾಕಿ ಒಂದು ಎರಡು ಕುದಿ ಕುದಿ ತಗ್ ಕುದಿಸಿ ಕೊತ್ತಂಬರಿ ಹಾಕಿ ತೆಗೆದ್ಬಿಟ್ರೆ ಮಸ್ತ್ ಟೇಸ್ಟಿಯಾದ ಬಟಾಟಿ ಪಲ್ಯ ರೆಡಿ ಆಗ್ತದ್ರಿ. ಈ ಪಲ್ಯ ನೀವು ಒಂದ್ಸರಿ ಟ್ರೈ ಮಾಡಿ ನೋಡ್ರಿ, ಹಗಲೆಲ್ಲ ಇದೇ ಪಲ್ಯ ಮಾಡ್ತೀರಿ. ಮತ್ತು ಇದು ದೋಸೆ ಕಷ್ಟ ಅಲ್ರಿ, ಚಪಾತಿಗೆ ಭಕ್ರಿಗೆ ಎಲ್ಲ ಅದಕ್ಕೂ ಬರ್ತದ್ರಿ, ಅನ್ನಕ್ಕೂ ಬರ್ತದೆ. ಯಾಕಂದ್ರೆ ಇದು ರಸಪಲ್ಯ ಟೈಪ್ ಆಗಿರ್ತದ, ಬಹಳ ಟೇಸ್ಟಿಯಾಗಿರ್ತದ. ಇದನ್ನ ಒಂದು ಸರಿ ಟ್ರೈ ಮಾಡಿ ಹೆಂಗಾಗಿತ್ತು ಅಂಥೇಳಿ ಕಮೆಂಟ್ ಮಾಡಿ ತಿಳಿಸ್ತಿರಲ್ಲ. ಮತ್ತು ಈ ಕಡೆ ಸೈಡ್ ದೋಸೆ ರೆಡಿ ಆಗ್ಲಿಕ್ಕತ್ತದ. ಇದು ಪಲ್ಯಕ್ಕೆ ಏನದ ಒಂಚೂರು ಕೋತಂಬರಿ ಹಾಕಿ ಬಿಟ್ಬಿಡುಣ್ರಿ. ಈಗ ಚಟ್ನಿನೂ ರೆಡಿ ಆಗ್ಯದ, ಪಲ್ಯನೂ ರೆಡಿ ಆಗ್ಯದ್ರಿ. ಇನ್ನೇನದ ದೋಸೆ ಒಂದೇ ರೆಡಿ ಆಗುದದ. ಆದ್ರೆ ಫಸ್ಟ್ ದೋಸೆನೂ ಮಾಡಿ ತೆಗ್ದೀವಿ. ಹೊರಗೇನ್ರಿ ಪ್ರಾಣಿ ಏನ್ರಿ ಬಂದಾವೇನು ನೋಡೋಣ್ರಿ. ನೋಡೋದಕ್ಕಿಂತ ಮುಂಚೆ ಇನ್ನೂ ಒಂದು ದೋಸೆ ಹಾಕಿ ಹೋಗ್ಬಿಡೋಣ್ರಿ. ನೋಡ್ರಿ, ಫಸ್ಟ್ ದೋಸೆ ರೆಡಿ ಆಯಿತು. ಇನ್ನೊಂದು ದೋಸೆ ಹಾಕಿ ಈ ಪ್ರಾಣಿಗಳಿದ್ರೆ ಕೊಟ್ಬಿಡೋಣ್ರಿ. ಈ ದೋಸೆನೂ ರೆಡಿ ಆಗಿರ್ತದ ಅಷ್ಟರೊಳಗೆ. ನೋಡ್ರಿ, ಎರಡನೇ ದೋಸೆಗೆ ಎಣ್ಣೆ ಹಚ್ಚಲಿಲ್ರಿ. ಒಂದನೇ ದೋಸೆಗೆ ಒಂದೇ ಎಣ್ಣೆ ಹಚ್ಚೋದ್ರಿ, ಎರಡನೇ ದೋಸೆಯಿಂದ ಒಟ್ಟ ಎಣ್ಣೆ ಹಚ್ಚೋಂಗಿಲ್ಲ. ಬಟ್ ಅದೇ ಒಂದು ಸ್ಪೂನ್ ಎಣ್ಣೆ ಏನದಲ್ಲ ದೋಸೆ ಮೇಲೆ ಹಾಕುದ್ರಿ. ನೋಡ್ರಿ, ಬರೀ ಉಪ್ಪಿನ ನೀರು ಹಾಕುದ್ರಿ, ಎಣ್ಣೆ ಏನು ಹಾಕುವಂಗಿಲ್ರಿ, ಬರೀ ಉಪ್ಪಿನ ನೀರು ಅಷ್ಟ ನೋಡ್ರಿ. ನೋಡ್ರಿ, ಪಲ್ಯ ಅಂತ ಸೂಪರಾಗಿ ಆಗ್ಯದ, ಫ್ಲೇವರ್ ಬರ್ಲಿಕತ್ತದ. ನಿಮ್ಮ ಮುಂದೆ ಹೇಳ್ತೀನಿ, ಅಷ್ಟು ಮಸ್ತ್ ಫ್ಲೇವರ್ ಬರ್ಲಿಕತ್ತದ ನೋಡ್ರಿ. ನೋಡ್ರಿ, ಎಣ್ಣೆ ಈಗ ಹಾಕ್ತೀನಿ ರೀ, ಒಂಚೂರು ಬೆಂದ ಮೇಲೆ ಎಣ್ಣೆ ಹಾಕೋದು. ನೋಡ್ರಿ, ಹೊರಗಡೆ ಪ್ರಾಣಿಗಳು ಎಲ್ಲ ಬಂದಾವ. ಈಗ ಇದು ಆಕಳ ಕರು ತಿನ್ನೋ ತನಕ ನನಗಿಲ್ಲಿ ನಿಲ್ಲಕ್ಕೆ ಟೈಮ್ ಇಲ್ಲ. ಅದಕ್ಕೆ ನಾ ಏನು ಮಾಡ್ತೀನಿ ರೀ, ಇಲ್ಲೇ ಅದ್ರ ಮುಂದೆನೇ ಇಟ್ಟು ಇಲ್ಲಿ ದೋಸೆ ತೆಗಿತೀನಿ. ನೋಡ್ರಿ, ದೋಸೆ ಸೂಪರ್ ಆದ ದೋಸೆ ರೆಡಿ ಆಯಿತು. ಒಬ್ಬೊಬ್ರು ಪ್ರಶ್ನೆ ಇರ್ತದೆ ಎವ್ರಿ ಟೈಮ್ ದೋಸೆ ತೋರಿಸಿದಾಗ ಒಮ್ಮೆ ಒಂದು ಪ್ರಶ್ನೆ ಇರಲಿಕ್ಕೆ ಬೇಕು, ಈ ಹಂಚು ಎಲ್ಲಿ ತಗೊಂಡಿರಿ? ಇದು ನೋಡ್ರಿ, ಜಾತ್ರೆ ಎಲ್ಲ ಬಂದಿರ್ತದಲ್ಲ ಅಲ್ಲಿ ಸಿಗ್ತದ, ಇಲ್ಲ ಅಂದ್ರೆ ಬದಾಮಿ ಬನಶಂಕರಿ ಅಲ್ಲಿ ಯಾವಾಗ ಹೋದರೂ ಸಿಗ್ತಾವ ಬೀಡಿನ ಹಂಚು. ಇಲ್ಲ ಅಂದ್ರೆ ಭಾಂಡಿ ಅಂಗಡಿ ಒಳಗೆ ಒಂದು ಬೇಡ ನಾಲ್ಕು ಭಾಂಡಿ ಅಂಗಡಿ ಒಳಗೆ ಹೋಗಿ ನೀವು ಕೇಳಿದ್ರೆ ಒಜ್ಜು ಭಾಳ ಇರ್ತದ್ರಿ, ಹೆವಿ ವೇಟ್ ರೀ ಇದು. ಈಗ ಚಟ್ನಿಗೆ ಒಗ್ಗರಣೆ ಹಾಕಿದೆ, ಎಣ್ಣೆ ಹಾಕೋಂಗಿಲ್ರಿ, ಬರೀ ಒಣ ಮೆಣಸಿನ್ಕಾಯಿ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕೋದು. ನೋಡ್ರಿ, ದೋಸೆ ಮಾತ್ರ ಭಾರಿ ಭಾರಿ ಆಗ್ಲಿಕತ್ತಾವ. ಈಗ ಒಂದು ಸಾರಿ ಚಟ್ನಿ ಜೊತೆ ಒಂದು ಬೈಟು, ಪಲ್ಯದ ಜೊತೆ ಒಂದು ಬೈಟು ತಿಂದು ನೋಡೇ ಬಿಡೋಣ ಹೆಂಗಾಗ್ಯದ ನೀವು ಹೇಳ್ಬೇಕ್ರೆ, ಯಾಕಂದ್ರೆ ನೋಡಿದ್ರೆ ಗೊತ್ತಾಗ್ತದೆ ಹೆಂಗಾಗ್ಯಾವಂತ. ನಾನು ರೀ ಒಂದು ಎರಡರಿಂದ ಮೂರು ಟೈಪ್ ದೋಸೆ ಮಾಡಿ ತೋರಿಸಿ, ನೀವು ಅಬ್ಸರ್ವ್ ಮಾಡಿದ್ರೆ ಗೊತ್ತಾಗ್ತದ. ಬ್ಯಾಡಗಿ ಮೆಣಸಿನಕಾಯಿ ಖಾರ ಇರಂಗಿಲ್ಲ ರೀ, ಅವೊಂದು ಟೈಪ್ ಟೇಸ್ಟ್ ಹತ್ತವ. ನೋಡ್ರಿ ಹೆಂಗಾಗ್ಯದ ಹೇಳ್ರಿ. ಮತ್ತು ಇನ್ನೊಂದು ಬೈಟು ಪಲ್ಯ ಜೋಡಿ ನೋಡೋಣಂತ್ರಿ. ಪಲ್ಯ ನೋಡಿದ್ರೆ ಅನ್ನಿಸ್ಲಿಕತ್ತದ ಎಷ್ಟು ರುಚಿ ಆಗ್ಯದ ಅಂತ ಹೇಳಿ. ಅದಕ್ಕೆ ಇವೆರಡೂ ಐಟಮ್ಸ್ ನಿಮಗೆಲ್ಲ ಇಷ್ಟ ಆದವು ಅಂತ ಅನ್ಕೋತೀನಿ. ಇವತ್ತಿನ ದೋಸೆ ರೆಸಿಪಿ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ.
ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ಹಂಗೆ ಬರೀ ತೆಳ್ಳಗಿನ ದೋಸೆ ತೋರಿಸಿದ್ರಿ, ಮತ್ತು ನಮಗೆ ತೆಳ್ಳಗಿನ ದೋಸೆ ಅಷ್ಟೊಂದು ಇಷ್ಟ ಆಗಂಗಿಲ್ಲ, ಸ್ವಲ್ಪ ಬ್ರೆಡ್ ದೋಸೆ ಮಾಡಿ ತೋರಿಸ್ರಿ ಅಂತ ಹೇಳ್ತೀರಿ, ಅದನ್ನು ಕೂಡ ಮಾಡಿ ತೋರಿಸ್ತೀನಿ ರೀ. ಮತ್ತು ದೋಸೆ ಒಳಗೆ ಪಲ್ಯ ಹಾಕಿ ಅದನ್ನು ಮಾಡಿ ತೋರಿಸಿದೆ, ಅದ್ರ ಜೊತೆನೂ ಒಂದು ಬೈಟ್ ನೋಡಾಕಂತ್ರಿ. ಎಲ್ಲಾನೇ ನಿಮಗೆ ಟೇಸ್ಟ್ ತೋರ್ಸೀನ್ರಿ ನಾ ಇವತ್ತು. ಮೂರು ಟೈಪ್ ಟೇಸ್ಟ್ ನೋಡಿ ತೋರ್ಸೀನಿ, ಯಾವುದು ಬೆಸ್ಟ್ ಆಗಿತ್ತು ಅಂಥೇಳಿ ಕಮೆಂಟ್ ಮಾಡಿ ತಿಳಿಸ್ತಿರಲ್ಲ. ಮತ್ತು ನಿನ್ನೆ ರೀ ಒಂದು ಎರಡು ಕಮೆಂಟ್ಸ್ ಬಂದಿದ್ದು, ವರವ ಕೊಡ ತಾಯಿ ವರವ ಕೊಡ ಅದನ್ನು ಹಾಡು ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಹಾಕ್ರಿ ಅಂಥೇಳಿ. ಆಯ್ತು ರೀ, ನೀವೆಲ್ಲ ಇಷ್ಟು ಇಂಟ್ರೆಸ್ಟೆಡ್ ಇದ್ದೀರಿ ಕಲೀಲಿಕ್ಕೆ ಅಂತಂದ್ರೆ ಇವತ್ತಿನ ಇವತ್ತು ನಾ ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಹಾಕ್ತೀನಿ ರೀ. ನಿಮ್ಗೆ ಯಾರಿಗೆ ಬೇಕು ಬರ್ಕೊಳ್ರಿ, ನೀವು ಕೂಡ ಪ್ರಾಕ್ಟೀಸ್ ಮಾಡಿರಿ.
ವರವ ಕೊಡ ತಾಯಿ ವರವ ಕೊಡ, ವರವ ಕೊಡ ತಾಯಿ ವರವ ಕೊಡ. ಶರಧಿಯೊಳ ಕನ್ಯೆ ನೀ ಕೇಳೆ ಸಂಪನ್ನೆ, ಸೆರಗೊಡ್ಡಿ ಬೇಡುವೆ ವರವ ಕೊಡ ತಾಯಿ ವರವ ಕೊಡ. ಅರಿಶಿಣ ಕುಂಕುಮ ಬಳಿಯೋ ಕರಿಮಣಿ, ಬೆಳಗಾದರಿಡುವಂಥ ವರವ ಕೊಡ. ಬೆಳಗಾದ್ರೆ ಬ್ರಾಹ್ಮಣರಿಗೆ ಕರೆದು ಮೃಷ್ಟಾನ್ನವ ಕುಡಿನೀರು ಕೊಡುವಂಥ ವರವ ಕೊಡ ತಾಯಿ ವರವ ಕೊಡ. ಅಕ್ಕ ಮಹಾಲಕ್ಷ್ಮಿ ನಿನ್ನ ಮುತ್ತಿನ ಮುಡಿ ಮ್ಯಾಲೆ ಅಚ್ಚ ಮಲ್ಲಿಗೆ ಘಮ ಘಮಿಸತಾವ. ಅಚ್ಚ ಮಲ್ಲಿಗೆ ಅರಳಿದ ಶಾವಂತಿಗೆ.